ಬಾಲ್ಯದೊಳಗೆ ನನಗೊಂದು ಕನಸು ಕಾಣ್ತಾ ಇದ್ದೆ, ನಾನೊಂದು ಕನಸು ಕಾಣ್ತಾ ಇದ್ದೆ, ಒಂದು ಆಸೆ ಇತ್ತು. ಏನು ಅಂದರೆ, ನಾನು ಒಬ್ಬ ಶಿಕ್ಷಕ ಆಗಬೇಕು, ಅಧ್ಯಾಪಕ ಆಗಬೇಕು, ಗುರು ಆಗಬೇಕು ಅಂದ್ಕೊಂಡು. ನಾನು ಕಂಡ ಕನಸು ಸಾಕಾರ ಆಗಿತ್ತು. ನಾನು ಏನು ಕನಸು ಕಂಡೆ, ಮ್ಯಾನಿಫೆಸ್ಟ್ ಆಗಿತ್ತದು. ಅದು ಗಾಢವಾಗಿತ್ತು ನನ್ನ ಭಾವನೆ. ನಾನು ಬೆಳೆದು ಬಂದ ಇತಿಹಾಸ ನನಗೆ ರೋಮಾಂಚಕಾರಿ ಅನುಭವವನ್ನು ಕೊಡ್ತಾ ಇದೆ. ಸೊ ನಾನು ಅನೇಕ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಮಾಡಿದೆ. ನನ್ನಲ್ಲಿ ಒಂದು ತಹತಹಿಕೆ ಇತ್ತು, ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು ಅಂತ ತಿಳ್ಕೊಂಡು. ಮೊದಲು MA Kannada ಕಲಿತೆ, MA Kannada, Sanskrit, ಆನಂತರ ಫಿಲಾಸಫಿ, ಆನಂತರ ಸೈಕಾಲಜಿ, ಆನಂತರ ಹಿಸ್ಟ್ರಿ, ಈ ಥರ ಅನೇಕ. ಕೆಲವೊಂದನ್ನು ಇಂಟರ್ನಲ್ ಮಾಡಿದೆ, ಕೆಲವೊಂದು ಎಕ್ಸ್ಟರ್ನಲ್ ಮಾಡಿದೆ. ಅದು ಆದ್ರೂ ನನಗೆ ತಣಿಲಿಲ್ಲ ಅದು ಜ್ಞಾನದ ದಾಹ. ಅನೇಕ ಡಿಪ್ಲೊಮೊ ಕೋರ್ಸ್ಗಳನ್ನು ಮಾಡಿದೆ, BPEd ಮಾಡಿದೆ. ಧಾರವಾಡದ MES ಕಾಲೇಜಿನೊಳಗೆ BPEd ಮಾಡಿ ಅಲ್ಲಿಯೇ ನಾನು ಲೆಕ್ಚರರ್ ಪ್ಲಸ್ ವಾರ್ಡನ್ ಅಂತ ತಿಳ್ಕೊಂಡು ಜಾಯ್ನ್ ಆದೆ. 2 ವರ್ಷ ಅಲ್ಲೇ ನಾನು ನನ್ನ ಸೇವೆಯನ್ನು ಸಲ್ಲಿಸಿದೆ. ಆ ಅವಧಿಯೊಳಗಿನ 2 ಅನುಭವಗಳು ನನಗೆ ಈಗಲೂ ಕೂಡ ನಗು ತರ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ, ನಾನು CPD class ತೊಗೊತಾ ಇದ್ದೆ. ಯಾಕಂದ್ರೆ ನಾನು BPD ಪದವೀಧರ ಆದ್ದರಿಂದ BPD ನನಗೆ ತೊಗೊಳಕ್ಕೆ ಬರ್ತಿರಲಿಲ್ಲ. ನಾನು CPD ಪದವಿ ಕ್ಲಾಸನ್ನು ನಾನು ತೊಗೊಳ್ತಾ ಇದ್ದೆ. ಅಲ್ಲಿ ಒಬ್ಬರು DK Bose ಅಂತ ತಿಳ್ಕೊಂಡು ಒಬ್ಬ ವಿದ್ಯಾರ್ಥಿ CPDಗೆ. ಸೊ DK Bose ಅಂತ ತಿಳ್ಕೊಂಡಿದ್ರಲ್ಲ, ನಾವು ಒಮ್ಮೆ ಮೊದಲು ನಾವು ಅವರ ಸರ್ನೇಮ್ ತೊಗೊಂಡು ಆಮೇಲೆ ಅವರ ಇನಿಷಿಯಲ್ ತೊಗೊಂಡು ಕೂಗಬೇಕಂತ ತಿಳ್ಕೊಂಡು ನಾವು ಅವರೆಲ್ಲ ಹೆಸರುಗಳನ್ನು ಸರಣಿಯಾಗಿ ನಾನು ಮೊದಲು ಅವರ ಸರ್ನೇಮು ಮತ್ತು ಇನಿಷಿಯಲ್ ಹಾಕಿ ನನ್ನ ಅಟೆಂಡೆನ್ಸ್ ಚಾರ್ಟನ್ನು ತಯಾರು ಮಾಡಿಕೊಂಡಿದ್ದೆ. ಈಗೇನಾಗಿತ್ತಪ್ಪ ಅಂತಂದರೆ, ಬೋಸ್ DK Bose ಅನ್ನೋದು ನಾನು ಬೋಸ್ DK ಅಂತ ತಿಳ್ಕೊಂಡು ನಾನು ಮಾಡಿಕೊಂಡಿದ್ದೆ. ಅದನ್ನು ಕರಿತಿರ್ಬೇಕಾದ್ರೆ ನಾಗರಾಜ್ ಹಾಗೆ ಹೀಗೆ ಕರಿತಿರ್ಬೇಕಾದ್ರೆ ಬೋಸ್ DK ಅಂತ ತಿಳ್ಕೊಂಡು ಅಂತಂದೆ. ಅವಾಗ ಎಲ್ಲರೂ ಕೊಳ್ಳಂತ ಹತ್ತಿಬಿಟ್ರು. ನಾನು ಒಂದು ತಕ್ಷಣ ಆಮೇಲೆ ಗೊತ್ತಾಯ್ತು ನನಗೆ, ನಾ ಏನು ಕರೆದಿದ್ದೆ ಬೋಸ್ DK, Bose DK. ಅವಾಗ ಎಲ್ಲರೂ ಆವತ್ತಿನಿಂದ ಅವ್ರಿಗೆ ಬೋಸುಡಿಕೆ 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 ಅನ್ನಕತ್ಬಿಟ್ರು.
ಒಂದು ನಾಲ್ಕೈದು ದಿವಸ ಅವ ಬಂದು ಕೈ ಕಾಲು ಹಿಡ್ಕೊಂಡು, ಗುರುಗಳೇ ಇನ್ಮ್ಯಾಗ ನನಗೆ DK Bose ಅಂತ ಕರೀರಿ, ಬೋಸ್ DK ಅಂತ ಕರಿಬೇಡ್ರಿ, ನಿಮ್ದು ನೋಡಿ ನೀವು ಕರೆದದ್ದು ನೋಡಿ ಎಲ್ಲರೂ ಕರೆಯಕತ್ತಾರ ಅಂತ ತಿಳ್ಕೊಂಡು. ಅದು ನನಗಿನ್ನೂ ತನಕ ಇದು ನೆನೆಸ್ಕೊಂಡಾಗ ಏನಪ್ಪ ಇದು ಅಂತ, ನಮ್ಮ ಸರ್ನೇಮು ನೇಮ್ಗಳ ಹಿಂದೆ ಎಂಥ ಮುಜುಗರ ತರತಕ್ಕಂಥ ಅರ್ಥ ಕ್ರಿಯೇಟ್ ಆಗುತ್ತಲ್ಲಪ್ಪ ಅಂತ ತಿಳ್ಕೊಂಡು. ಇದು ಒಂದಾದರೆ, ಮಾರನೇ ವರ್ಷ ನಮ್ಮ CPD ಕ್ಲಾಸಿನೊಳಗೆ ಒಬ್ಬ ಹುಡುಗ ಗುಕ್ತಿದ್ದವ. ನಾನು ಅವಾಗ ಅಟೆಂಡೆನ್ಸ್ ತೊಗೊಂಡು ಒಂಥರ ಅಲ್ಲ, ಅವ್ರನ್ನ ಹೇಳ್ತಾ ಹೋಗ್ತಿದ್ದೆ. ಅವಾಗ ಎಸ್ ಸರ್ ಅನ್ನೋರು, ಎಸ್ ಸರ್ ಎಸ್ ಸರ್ ಅಂತ ಹೇಳ್ತಾ ಹೋಗ್ತಿದ್ರು. 27 ನಂಬರ್ ಮೋಸ್ಟ್ಲಿ ಅನಿಸುತ್ತೆ. 27 ನಂಬರ್ನೊಳಗೆ ಯಲಗುರ್ದಪ್ಪ ಹೂಗಾರ್ ಅಂತ ತಿಳ್ಕೊಂಡು ಒಬ್ಬನ ಹೆಸರಿತ್ತು. ಯಲಗುರ್ದಪ್ಪ ಹೂಗಾರ್ ಅಂತ ತಿಳ್ಕೊಂಡು 27ನೇ ಸಂಖ್ಯೆ ಅವನಿಗೆ ಅನುಕ್ರಮ ಬಂದಿತ್ತು. ನಾನು ಆವಾಗ ನಾವು ಇದನ್ನು ನಂಬರ್ ವೈಸ್ಗೆ ಹೋಗ್ತಾ ಇದ್ದೀವಿ. 23, 24, 25 ಹೀಗೆ ಹೋಗ್ತಾ ಹೋಗ್ತಿದ್ದೆ. ನಾನು 27 ಅಂತಂದರೆ ಯಾರೂ ಉತ್ತರ ಕೊಡಲಿಲ್ಲ. ಮುಂದೆ 29 ಅಂದಾಗ ಇಬ್ಬರು ಎಸ್ ಸರ್ ಅಂದರು. ನಾನು ಗಾಬರಿಯಾಗಿ ಈ ಇಬ್ಬರೇ ಇದು ನೋಡಿದೆ. ಅವಾಗ ಒರಿಜಿನಲಿ ಮತ್ತೊಬ್ಬವ ಕಂಗ್ರಾಳಿ ಅಂತ ಒಬ್ಬನ ಹೆಸರಿತ್ತು, ಕಂಗ್ರಾಳಿ ಅಂತ ತಿಳ್ಕೊಂಡು. ಆ ಕಂಗ್ರಾಳಿ ಹೆಸರುಗುಂಟ ಮತ್ತೊಬ್ಬರು ಎದ್ಬಿಟ್ರು. ಏನೋ ಅಂತಂತಂತಂದೆ. ಅವ ಗುಕ್ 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 ಹೇಳಕತ್ತಿದ್ದ. ನನಗೆ ಗೊತ್ತಾಯ್ತು ಒಂದು. ಅದಕ್ಕೆ ನಾನು ಅವಾಗ ಯಾಕೆ ನೀನು ಅವಾಗ ಹ್ಞೂ ಅನ್ಲಿಲ್ಲ, ಯಾಕೆ ನಿನಗೆ ಎಸ್ ಅನ್ನಿಲ್ಲ ಅಂತ ತಿಳ್ಕೊಂಡು ನಾ ಹೇಳಿದೆ. ಇಲ್ಲ ಗುರುಜಿಗೆ ನಾನು ಗುಕ್ತೀನಿ ಅಂತಂತಂತಂದ. ಅದಕ್ಕೆ ನಾವು ಒಂದು ಸಲಹೆ ಕೊಟ್ಟೆ, ನೀ ಏನು ಮಾಡು ಇನ್ಮ್ಯಾಗ, ನೀ ಆ ತಪ್ಪು ಇದು ತಿದ್ಕೋಪ ಸ್ವಲ್ಪ, ನಾನು 27 ನಿನ್ನ ಬರಲ್ಲ, ನೀನು 24ಕ್ಕೆ ಎಸ್ ಅನ್ನಕ್ಕೆ ತಯಾರು ಮಾಡು ಅಂದ್ರೆ ಕರೆಕ್ಟ್ ಅಂದಿರ್ತಿ ಅಂತಂದೆ. ಹಾಗೆ ಬರೋಬ್ಬರಿ ಆಗ್ತದೆ. ನಾನು 24 ಅಂದಾಗ ಅವ ಎಸ್ ಸರ್ ಅಂತ ಶುರು ಮಾಡ್ತಿದ್ದ. ನಾನು 25, 26, 27 ಹೇಳಿದಾಗ ಸರ್ ಅಂತ ತಿಳ್ಕೊಂಡು ಅವ ಹೇಳ್ತಿದ್ದ. ಈ ಎರಡು ಘಟನೆಗಳು ನನಗೆ ಭಾಳ ಇದು ಇವಾಗಲೂ ಕೂಡ ನನಗೆ ಭಾಳ ಮಜಾ ಅನ್ನಿಸ್ತದೆ ಆ್ಯಕ್ಚುಲಿ. ಸೊ ನಮ್ಮ ಅಂಗದ ನ್ಯೂನತೆಗಳು, ಧ್ವನಿಯ ನ್ಯೂನತೆಗಳು, ಆ ಗುಕ್ಕುವಿಕೆ ಇತ್ತು ಅವನಿಗೆ, ಸ್ಟ್ಯಾಮ್ರಿಂಗ್ ಅಂತ ನಾವು ಹೇಳ್ತೀವಿ. ಆ ಸ್ಟ್ಯಾಮ್ರಿಂಗದ ಪರಿಣಾಮ ಅವನಿಗೆ ತೊಂದರೆ ಆಕಿತ್ತು ಆ್ಯಕ್ಚುಲಿ. ನಾನು ಅದು ಅಡ್ಜಸ್ಟ್ ಮಾಡಿಕೊಟ್ಟಿದ್ದೆ. ಆದರೆ ಅದು ಅಡ್ಜಸ್ಟ್ ಆಗಿರ್ಬೋದು, ಮುಂದೆ ಸೆಟ್ ಆಗಿರ್ಬೋದು, ಆ ಮಾತು ಬೇರೆ. ಆದರೆ ಈ ಎರಡು ಘಟನೆಗಳು ಮಾತ್ರ ಅವಾಗ ಅವಾಗ ಸುಮಾರು ಈ 47 ವರ್ಷ ಆದರೂ ಕೂಡ ನಾನು ಆವಾಗ ಅಲ್ಲಿ ನಾನು ಅಧ್ಯಾಪಕನಾಗಿದ್ದು 47 ವರ್ಷ ಆಯಿತು ಅಲ್ಲಿದ್ದಿದ್ದು. ಆಮೇಲೆ ನಾನು ನನ್ನ ಊರಿನ ಭಂಡಾರಿ ಕಾಲೇಜಿನೊಳಗೆ ನಾನು ಅಧ್ಯಾಪಕ ಅಂತ್ಕೊಂಡು ಕೆಲಸ ಮಾಡಲಿಕ್ಕೆ ಬಂದೆ. ಅಲ್ಲಿ 2 ವರ್ಷ ಮಾಡಿ, ಆದರೆ ಆ 2 ವರ್ಷದ ನೆನಪುಗಳು ನನಗೆ ಅನೇಕ ನೆನಪುಗಳೊಂದಿಗೆ ಇದು ಕೂಡ ನನಗೆ ಸ್ಥಾಯಿಯಾಗಿ ಉಳಿದವ. ಸೊ ನಿಮ್ಮ ಬದುಕಿನೊಳಗೂ ಇಂಥ ಘಟನೆ ಆಗಿರ್ಬೋದು. ಆವಾಗ ನಿಮಗೂ ಕೂಡ ಅದು ಒಂಥರ ಹಾಸ್ಯ ಅನ್ನಿಸ್ಬೋದು ಆ್ಯಕ್ಚುಲಿ. ಅದಕ್ಕೆ ನಾನು ನಿಮ್ಗೆ ಕೂಡ ಈ 2 ಘಟನೆಗಳನ್ನ ಹಂಚಿಕೊಂಡಿದ್ದೀನಿ. ಶ್ರೀ ಗುರುದೇವ್, ಸುಖೀ ಭವ.